ಭಾರತದ ಮೇಲೆ ಭಯೋತ್ಪಾದಕ ದಾಳಿ ನಡೆಸಲು ಭಾರತೀಯರ ಹಣವನ್ನೇ ಬಳಸಲಾಗ್ತಾ ಇದೆಯಾ? ಅದಾನಿ ಮಾಲೀಕತ್ವದ ಬಂದರಿನಿಂದ ಸಿಕ್ಕಿದ ಮಾದಕ ದ್ರವ್ಯಕ್ಕೂ ಗಡಿಯಲ್ಲಿನ ಭಯೋತ್ಪಾದನೆಗೂ ಏನು ನಂಟು? ಪಹಲ್ಗಾಮ್ ಉಗ್ರ ದಾಳಿಗೂ ಗುಜರಾತ್ ಬಂದರ್ನಲ್ಲಿ ಸಿಕ್ಕಿದ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಗಳ ಮಾದಕ ದ್ರವ್ಯಕ್ಕೂ ಏನು ಸಂಬಂಧ? ಪಹಲ್ಗಾಮ್ ದಾಳಿಗೆ ಬೇಕಾದ ಹಣ ಬಂದದ್ದು ಎಲ್ಲಿಂದ? ಮಾದಕ ದ್ರವ್ಯಗಳನ್ನು ಬಳಸುತ್ತಿರುವವರು ತಮ್ಮ ಹಾಗೂ ತಮ್ಮ ಕುಟುಂಬದ ಜೀವನವನ್ನ ಮಾತ್ರ ನಾಶ ಮಾಡುತ್ತಿಲ್ಲ, ಅವರು ದೇಶದಲ್ಲಿ ಭಯೋತ್ಪಾದನೆಗೆ ಪರೋಕ್ಷ ನೆರವು ನೀಡುತ್ತಿದ್ದಾರೆ. ಗುಜರಾತ್ ಮತ್ತು ಕಾಶ್ಮೀರ ಭಯೋತ್ಪಾದಕ ದಾಳಿ ನಡುವೆ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಗಳ ನಂಟನ್ನ ಎನ್ಐಎ ಪತ್ತೆ ಹಚ್ಚಿದೆ. ಈ ಭಯಾನಕ ಸತ್ಯವನ್ನ ಎನ್ಐಎ ನ್ಯಾಯಾಲಯಕ್ಕೆ ತಿಳಿಸಿದೆ. ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ಐಎ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಬಹಿರಂಗಗೊಳಿಸಿರುವ ಪ್ರಮುಖ ಮಾಹಿತಿಯಲ್ಲಿ ಇತ್ತೀಚಿನ ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೂ ಪಾಕಿಸ್ತಾನದ ಐಎಸ್ಐ ಬೆಂಬಲಿತ ಲಷ್ಕರ್ ಎ ತೊಯ್ಬಾದ ಮಾದಕ ದ್ರವ್ಯ ಕಳ್ಳಸಾಗಣೆ ಕಾರ್ಯತಂತ್ರಕ್ಕೂ ಸಂಬಂಧವಿದೆ ಎಂದು ತಿಳಿಸಿದೆ. ತನ್ನ ಕಾರ್ಯಾಚರಣೆಗಳಿಗೆ ಹಣ ಸಂಗ್ರಹಿಸುವುದು ಮತ್ತು ಭಾರತೀಯ ಯುವಜನರಿಗೆ ಮಾದಕ ದ್ರವ್ಯಗಳನ್ನು ವಿತರಿಸುವ ಮೂಲಕ ಭಾರತವನ್ನು ಅಸ್ಥಿರಗೊಳಿಸೋದು ಈ ಭಯೋತ್ಪಾದಕ ಗುಂಪಿನ ವ್ಯಾಪಕ ಹುನ್ನಾರವಾಗಿದೆ ಎಂದು ಎನ್ಐಎ ಹೇಳಿದೆ ಎಂದು ವರದಿಯಾಗಿದೆ. ಗುಜರಾತಿನ ಅದಾನಿ ಗ್ರೂಪ್ ನಿಯಂತ್ರಣದ ಮುಂದ್ರಾ ಬಂದರಿನಲ್ಲಿ ವಶಪಡಿಸಿಕೊಳ್ಳಲಾದ ಇಪ್ಪತ್ತೊಂದು ಸಾವಿರ ಕೋಟಿ ರು ಮೌಲ್ಯದ ಮೂರು ಸಾವಿರ ಕೆಜಿ ಹೆರಾಯಿನ್ ಲಷ್ಕರ್ ಎ ತೊಯ್ಬಾದ ಕಾರ್ಯತಂತ್ರದ ಭಾಗವಾಗಿತ್ತು. ಹೆರಾಯಿನ್ ಅನ್ನ ಟಾಲ್ಕ್ ಪೌಡರ್ ಸೋಗಿನಲ್ಲಿ ಮಾನ್ಯ ದಾಖಲೆಗಳನ್ನು ಬಳಸಿ ಅಫ್ಘಾನಿಸ್ತಾನದಿಂದ ಇರಾನ್ ಮೂಲಕ ಆಮದು ಮಾಡಿಕೊಳ್ಳಲಾಗಿತ್ತು ಮತ್ತು ಮಾರಾಟದ ಹಣವನ್ನು ಭಯೋತ್ಪಾದಕ ಚಟುವಟಿಕೆಗಳಿಗೆ ಒದಗಿಸಲು ಉದ್ದೇಶಿಸಲಾಗಿತ್ತು ಎಂದು ಎನ್ಐಎ ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್ ಮತ್ತು ಎನ್ ಕೋಟೀಶ್ವರ ಸಿಂಗ್ ಅವರ ಸುಪ್ರೀಂ ಕೋರ್ಟ್ನ ಪೀಠಕ್ಕೆ ತಿಳಿಸಿದೆ. ಲಷ್ಕರ್ ಎ ತೊಯ್ಬಾದ ಕಾರ್ಯಾಚರಣೆಗಳನ್ನು ವಿವರಿಸಿದ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಐಶ್ವರ್ಯ ಭಾಟಿ, ಪಹಲ್ಗಾಮ್ನಲ್ಲಿ ಅಮಾಯಕ ಪ್ರವಾಸಿಗಳನ್ನು ಗುಂಡಿಟ್ಟು ಕೊಂದ ಅವರು ಭಾರತಕ್ಕೆ ಏನು ಮಾಡಿದ್ದಾರೆ ನೋಡಿ ಎಂದು ಹೇಳಿದ್ದಾರೆ. ಎನ್ಐಎ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಸಲ್ಲಿಸಿರುವ ಅಫಿಡವಿಟ್ನಲ್ಲಿ ಹಿಂದೆಯೂ ಇದೇ ರೀತಿ ಇರಾನಿನ ಮಧ್ಯವರ್ತಿಗಳ ಮೂಲಕ ಮಾದಕ ದ್ರವ್ಯಗಳನ್ನು ಭಾರತಕ್ಕೆ ತರಲಾಗಿತ್ತು ಹಾಗೂ ದಿಲ್ಲಿಯ ನೆಬ್ಸರಾಯ್ ಮತ್ತು ಅಲಿಪುರದ ಗೋದಾಮುಗಳಲ್ಲಿ ಸಂಗ್ರಹಿಸಲಾಗಿತ್ತು. ಮಾರಾಟದಿಂದ ಬಂದಿದ್ದ ಹಣವನ್ನು ಭಯೋತ್ಪಾದಕ ಚಟುವಟಿಕೆಗಳಿಗೆ ಆರ್ಥಿಕ ನೆರವು ಒದಗಿಸಲು ಬಳಸಲಾಗಿತ್ತು ಎಂದು ಆರೋಪಿಸಲಾಗಿದೆ. ಇದು ಭಾರತಕ್ಕೆ ಅಕ್ರಮ ಮಾರ್ಗಗಳ ಮೂಲಕ ತರಲಾಗುತ್ತಿದ್ದ ಮತ್ತು ಕಾನೂನು ಜಾರಿ ಸಂಸ್ಥೆಗಳು ವಶಪಡಿಸಿಕೊಂಡಿರುವ ಅತ್ಯಂತ ದೊಡ್ಡ ಮಾದಕ ದ್ರವ್ಯ ಪ್ರಕರಣವಾಗಿದ್ದು, ಇದನ್ನು ಸಾರ್ವಜನಿಕರಿಗೆ ಮಾರಾಟ ಮಾಡಿ ಅವರನ್ನು ಹಾಳು ಮಾಡೋದು ಮಾತ್ರವಲ್ಲ, ಮಾರಾಟದ ಹಣವನ್ನು ಭಯೋತ್ಪಾದನೆಗೆ ಬಳಸೋದು ಉದ್ದೇಶವಾಗಿತ್ತು ಎಂದು ಎನ್ಐಎ ತಿಳಿಸಿದೆ. ಇದು ಒಂದು ಅಂಶವಾದರೆ, ಇನ್ನೊಂದೆಡೆ ಅದಾನಿ ಮತ್ತು ಅಂಬಾನಿಗಾಗಿ ಇತ್ತೀಚೆಗೆ ನಡೆಸಿರುವ ನಿಯಮ ಸಡಿಲಿಕೆಗಳ ಕುರಿತು ಚರ್ಚೆ ನಡೆಯುತ್ತಿದೆ. ಪಾಕಿಸ್ತಾನದ ಗಡಿಗೆ ಸನಿಹದಲ್ಲಿರುವ ಗುಜರಾತ್ನ ಖಾವ್ಡಾದಲ್ಲಿ ನವೀಕರಿಸಬಹುದಾದ ಇಂಧನ ಪಾರ್ಕ್ ನಿರ್ಮಿಸಲು ಅದಾನಿ ಸಮೂಹಕ್ಕೆ ಅನುಕೂಲವಾಗುವಂತೆ ಗಡಿ ಭದ್ರತಾ ನಿಯಮಗಳನ್ನು ಸಡಿಲಗೊಳಿಸಲಾಗಿದೆ ಎಂಬ ವರದಿಗಳು ಈ ಹಿಂದೆ ರಾಜಕೀಯ ವಿವಾದ ಸೃಷ್ಟಿಸಿದ್ದವು. ರಾಷ್ಟ್ರೀಯ ಭದ್ರತೆಗಿಂತ ಆಪ್ತಮಿತ್ರನ ವ್ಯಾವಹಾರಿಕ ಹಿತಾಸಕ್ತಿ ಮುಖ್ಯವಾಯಿತೇ ಎಂದು ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ವಾಗ್ದಾಳಿ ನಡೆಸಿತು. ಇದೀಗ ಈ ವಿಷಯ ಮತ್ತೆ ಮುನ್ನೆಲೆಗೆ ಬಂದಿದೆ. ವಿಶ್ವಾಸಾರ್ಹ ಸುದ್ದಿಮೂಲಗಳು ಮತ್ತು ಗೋಪ್ಯ ದಾಖಲೆಗಳನ್ನು ಉಲ್ಲೇಖಿಸಿ ವರದಿ ಮಾಡಿದ್ದ the guardian ಸುದ್ದಿಸಂಸ್ಥೆ ಭಾರತ ಪಾಕಿಸ್ತಾನ ಗಡಿಯಲ್ಲಿರುವ ಸೂಕ್ಷ್ಮ ಪ್ರದೇಶವನ್ನ ವಾಣಿಜ್ಯ ಚಟುವಟಿಕೆಗಳಿಗೆ ಕಾರ್ಯಸಾಧುವಾಗಿಸಲು ರಕ್ಷಣಾ ಸಚಿವಾಲಯವು ಭದ್ರತಾ ಶಿಷ್ಟಾಚಾರಗಳಿಗೆ ತಿದ್ದುಪಡಿ ತಂದಿದೆ ಎಂದು ಪ್ರಕಟಿಸಿತ್ತು. ಇದಕ್ಕೂ ಮುನ್ನ ಈ ಹಿಂದಿನಿಂದಲೂ ಅಸ್ತಿತ್ವದಲ್ಲಿರುವ ಗ್ರಾಮಗಳು ಮತ್ತು ಗಡಿಯಿಂದ ಹತ್ತು ಕಿಲೋಮೀಟರ್ ದೂರದವರೆಗಿನ ರಸ್ತೆಗಳಲ್ಲಿ ಯಾವುದೇ ಪ್ರಮುಖ ನಿರ್ಮಾಣಗಳಿಗೆ ಅನುಮತಿ ನೀಡಲಾಗುತ್ತಿರಲಿಲ್ಲ. ವರದಿಯ ಪ್ರಕಾರ ಕಚ್ನ ರನ್ನಲ್ಲಿರುವ ಭೂಮಿಯನ್ನ ಸೌರ ಮತ್ತು ಪವನ ವಿದ್ಯುತ್ ಯೋಜನೆಗಳಿಗೆ ಲಭ್ಯವಾಗಿಸಲು ಶಿಷ್ಟಾಚಾರಗಳನ್ನು ಸಡಿಲಗೊಳಿಸಬೇಕು ಎಂದು ಗುಜರಾತ್ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿತ್ತು. ಆದರೆ ಆ ಸಭೆಯಲ್ಲಿದ್ದ ಹಿರಿಯ ಸೇನಾಧಿಕಾರಿಗಳು ಈ ನಡೆಯ ಬಗ್ಗೆ ತಮ್ಮ ಕಳವಳ ವ್ಯಕ್ತಪಡಿಸಿದ್ದರು. ಹೀಗಿದ್ದು ಮೇ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಪ್ರಸ್ತಾವನೆಗೆ ಕೇಂದ್ರ ಸರ್ಕಾರ ಅನುಮೋದನೆ ನೀಡಿದೆ ಎಂದು ಹೇಳಲಾಗಿತ್ತು. ಸಭೆಯಲ್ಲಿ ಗಡಿಯ ಬಳಿ ಸೌರ ಫಲಕಗಳನ್ನು ಸ್ಥಾಪಿಸುವ ಕುರಿತು ಸೇನಾಧಿಕಾರಿಗಳು ಕಳವಳ ವ್ಯಕ್ತಪಡಿಸಿದ್ದರು. ಅವರು ಸೌರ ಫಲಕಗಳ ಗಾತ್ರದ ಕುರಿತು ತಮ್ಮ ಕಳವಳ ವ್ಯಕ್ತಪಡಿಸಿದ್ದರು. ಆದರೆ ಸೌರ ಫಲಕಗಳ ಗಾತ್ರವನ್ನು ಬದಲಿಸೋದು ಆರ್ಥಿಕವಾಗಿ ಕಾರ್ಯಸಾಧ್ಯವಲ್ಲ ಎಂದು ಕಂಪನಿಯು ಆ ಕಳವಳಗಳನ್ನು ತಳ್ಳಿಹಾಕಿತ್ತು ಎಂದು ವರದಿಯಲ್ಲಿ ಹೇಳಲಾಗಿತ್ತು. ಇನ್ನೊಂದೆಡೆ ರಿಲಯನ್ಸ್ ಇಂಡಸ್ಟ್ರೀಸ್ ಮುಖ್ಯಸ್ಥ ಮುಖೇಶ್ ಅಂಬಾನಿ ಅವರ ಪುತ್ರ ಅನಂತ್ ಅಂಬಾನಿ ಅವರ ವಿವಾಹ ಪೂರ್ವ ಆಚರಣೆಗಳು ಗುಜರಾತ್ನಲ್ಲಿ ಜಾಮ್ನಗರ್ನಲ್ಲಿ ನಡೆದಾಗ ಆಗಮಿಸಿದ ಜಗತ್ತಿನ ಗಣ್ಯಾತಿ ಗಣ್ಯರಿಗಾಗಿ ಅಲ್ಲಿನ ವಿಮಾನ ನಿಲ್ದಾಣದ ಮೂಲಕ ಬಹಳಷ್ಟು ಹೆಚ್ಚಾದ ವಿಮಾನ ಹಾರಾಟಗಳನ್ನು ನಿಭಾಯಿಸಲು ಭಾರತೀಯ ವಾಯುಪಡೆ ಕೂಡ ಕೈಜೋಡಿಸಿತ್ತೆಂಬ ಅಂಶ ಬಯಲಾಗಿದೆ ಎಂದು ದಿ ಹಿಂದೂ ವರದಿ ಮಾಡಿತ್ತು. ಜಾಮ್ನಗರ್ನ ವಾಯುಪಡೆ ವಿಮಾನ ನಿಲ್ದಾಣವನ್ನು ತಾತ್ಕಾಲಿಕವಾಗಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಂದು ಘೋಷಿಸಲಾಗಿತ್ತು. ಇನ್ನು ಗೌತಮ್ ಅದಾನಿ ಅವರ ಅದಾನಿ ಗ್ರೂಪ್ ವಿರುದ್ಧ ಹಿಂಡನ್ಬರ್ಗ್ ವರದಿ ಹಾಗೂ ಅದರ ಬೆನ್ನಲ್ಲೇ ಇನ್ನಷ್ಟು ವರದಿಗಳಲ್ಲಿ ಅತ್ಯಂತ ಗಂಭೀರ ಕ್ರಮಗಳು ನಡೆದಿರುವ ಬಗ್ಗೆ ಆರೋಪ ಬಂದಿತ್ತು. ಇದರಿಂದ ಅದಾನಿ ಷೇರು ಭಾರೀ ಕುಸಿತ ಕಂಡಿತು. ಆದರೆ ಅದಾನಿ ವಿರುದ್ಧ ಮೋದಿ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಅವರ ವಿರುದ್ಧ ಯಾವುದೇ ಇಡಿ, IT ದಾಳಿಗಳು ನಡೆಯಲಿಲ್ಲ. ಅವರ ಮೇಲಿನ ಅಕ್ರಮಗಳ ಆರೋಪದ ಬಗ್ಗೆ ತನಿಖೆ ನಡೆಸಬೇಕಿದ್ದ ಸೆಬಿಯ ಅಧ್ಯಕ್ಷೆಗೆ ಸ್ವತಃ ಅದಾನಿ ಗ್ರೂಪ್ನಲ್ಲಿ ಆರ್ಥಿಕ ಹಿತಾಸಕ್ತಿ ಇದ್ದ ಆರೋಪ ಕೇಳಿಬಂದಿತ್ತು. ಈ ವರದಿಯು ಇದೀಗ ಚರ್ಚೆಯಾಗುತ್ತಿದೆ. ಪ್ರಧಾನಿ ಮೋದಿಯವರ ಕೋಟ್ಯಾಧಿಪತಿ ಮಿತ್ರರಿಗಾಗಿ ಸೇನಾ ನಿಯಮಗಳನ್ನು ಸಡಿಲಿಕೆ ಮಾಡಲಾಗಿತ್ತು ಎಂಬ ಚರ್ಚೆ ನಡೆಯುತ್ತಿದೆ. ಮಿತ್ರರಿಗಾಗಿ ಭದ್ರತಾ ವೈಫಲ್ಯವನ್ನು ಒಪ್ಪಬಹುದೇ ಎಂದು ಸಾಮಾಜಿಕ ಜಾಲತಾಣ ಬಳಕೆದಾರರು ಪ್ರಶ್ನಿಸುತ್ತಿದ್ದಾರೆ. ಈ ನಡುವೆ ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಪ್ರವಾಸಿಗಳ ಸಾವಿಗೆ ಕಾರಣವಾಗಿದ್ದ ಗುಂಡಿನ ದಾಳಿ ನಡೆಸಿದ್ದ ಶಂಕಿತ ಭಯೋತ್ಪಾದಕರನ್ನ ಗುರುತಿಸಲಾಗಿದ್ದು, ಭದ್ರತಾ ಸಂಸ್ಥೆಗಳು ಅವರ ಚಿತ್ರಗಳನ್ನು ಬಿಡುಗಡೆ ಮಾಡಿವೆ. ಅನಂತನಾಗ್ನ ಆದಿಲ್ ಗುರಿ ಮತ್ತು ಸೋಪೋರ ನಿವಾಸಿ ಆಸಿಫ್ ಶೇಖ್, ಪಾಕ್ ಪ್ರಜೆಗಳೆಂದು ಶಂಕಿಸಲಾಗಿರುವ ಸುಲೇಮಾನ್ ಶೇಖ್ ಮತ್ತು ಅಬು ತಲ್ಹಾ ಆರೋಪಿಗಳಾಗಿದ್ದಾರೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.